ಚಿಕ್ಕಬಳ್ಳಾಪುರ ಜಿಲ್ಲೆ ಮಂಚೇನಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ಮುದುಗಾನಕುಂಟೆ ಗಂಗಮ್ಮ ತಾಯಿ ಮುದುಗಾನಕುಂಟೆ ಪುಷ್ಕರಣಿ ಇದು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬರ್ತಾ ಇರ್ತಕ್ಕಂಥ ದೇವಸ್ಥಾನ. ನಾವೇನು ಬೋಯ್ಕೊಂಡ ಗಂಗಮ್ಮ ಅಂತೀವಿ, ಅಲ್ಲಿ ಏಳು ದಿನನೂ ಅಲ್ಲಿ ಹೋಗ್ಬೋದು, ನೋಡ್ಬೋದು. ಇಲ್ಲಿ ಕೇವಲ ಸೋಮವಾರ ಒಂದು ದಿನ ಮಾತ್ರನೇ ಜನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾ ಇರ್ತಕ್ಕಂಥ ಇದು ದೇವಸ್ಥಾನ. ಇದು ಇದು ಮುದ್ಗಾನಗುಂಟೆ ಅಂತಂದರೆ ತುಂಬ ಬೋರ್ ಹಾಕಿದ್ರೆ ಬೋರ್ ಹಾಕೋಕೆ ಮುನ್ನ ರೈತರು ಇಲ್ಲಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದರೆ ನೀರು ಬೀಳ್ತಾವೆ ಅನ್ನೋದು ಒಂದು ನಂಬಿಕೆ. ಮಕ್ಕಳಾಗ್ತಾ ಇರ್ತಕ್ಕಂಥ ಮಹಿಳೆಯರು ಬಂದು ಪೂಜೆ ಸ್ನಾನ ಮಾಡ್ಕೊಂಡು ಹೋದರೆ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿನ ಭಕ್ತಾದಿಗಳ ನಂಬಿಕೆ. ಮತ್ತು ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಕೂಡ ಗಂಗಮ್ಮ ತಾಯಿಗೆ ಬಂದು ಸ್ನಾನ ಮಾಡಿ ಪೂಜೆ ಮಾಡಿಸ್ಕೊಂಡು ಹೋದರೆ ಎಲ್ಲ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆನೇ ನಾನು ಇವತ್ತು ನಿಮಗೆ ಈ ವಿಡಿಯೋವನ್ನು ಪರಿಚಯ ಮಾಡ್ತೀನಿ. ಇಲ್ಲಿ ದೇವಸ್ಥಾನದಲ್ಲಿ ಸೋಮವಾರ ಮಾತ್ರನೇ ಇಲ್ಲಿ ವಿಶೇಷತೆ. ಬೇರೆ ದಿನಗಳಲ್ಲಿ ನೀವು ಯಾರನ್ನ ಬಂದರೂ ಕೂಡ ಯಾರೂ ಒಂದು ನರಪಿಲ್ಲೇನೂ ಕೂಡ ಇಲ್ಲಿ ಕಾಣೋದಿಲ್ಲ. ಕಾರಣ ಏನು ಅಂತಂದರೆ ಸೋಮವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇರ್ತಾರೆ. ತುಂಬ ಪುರಾತನವಾದ ದೇವಸ್ಥಾನ ಗಂಗಮ್ಮ ತಾಯಿ ದೇವಸ್ಥಾನ. ನೀವೇನಾದ್ರೂ ಇಲ್ಲಿಗೆ ಒಂದು ಸರಿ ಬಂದೋದರೆ ನಿಮ್ಮ ಕೆಲಸ ನೂರಕ್ಕೆ ನೂರು ಆಗತ್ತೆ ಅನ್ನೋದು ಇಲ್ಲಿ ಭಕ್ತಾದಿಗಳು ಹೇಳ್ತಾ ಇರ್ತಕ್ಕಂಥ ವಿಷಯ. ನಾನು ಹಲವಾರು ಭಕ್ತಾದಿಗಳ ಜೊತೆಗೆ ಮಾತನಾಡಿದ್ದೀನಿ ಮಾತನಾಡಿದ್ದೀನಿ ಕೆಲವರು ನಾವು ಮಾತನಾಡಲ್ಲ, ನಮಗೆ ಗೊತ್ತಿಲ್ಲ ಅನ್ನಂಗೆ ಹೇಳಿದ್ರು. ಇಲ್ಲೇನು ಅಂತಂದರೆ ಒಂದು ಸರಿ ನೀವೇನಾನ ಹರಕೆ ಮಾಡಿ ಮಾಡ್ಕೊಂಡೋದ್ರೆ ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದರೆ ಎಲ್ಲ ಕೂಡ ಒಳ್ಳೆಯದಾಗತ್ತೆ ಅನ್ನೋದೇ ಇಲ್ಲಿ ಭಕ್ತಾದಿಗಳ ಪ್ರತೀತಿ. ನೀವು ಕೂಡ ಒಂದ್ಸರಿ ಬಂದು ಹೋಗಬೇಕು ಅಂತಂದರೆ ಗೌರಿಬಿದನೂರು ಮಂಚೇನಹಳ್ಳಿ ಮಂಚೇನಹಳ್ಳಿ ಕಡೆಯಿಂದ ಮುದ್ಗಾನಗುಂಟೆ ಕ್ರಾಸು ಅಂತಂದರೆ ಅಲ್ಲಿ ಕ್ರಾಸ್ ಹತ್ರಕ್ಕೆ ಬರ್ಬೋದು, ಬಸ್ಸುಗಳು ನಿಲ್ಲಿಸ್ತಾರೆ. ಆಮೇಲೆ ಮುದ್ಗಾನ ಮುದ್ಗಾನಗುಂಟೆ ದೇವಸ್ಥಾನಕ್ಕೆ ಬಸ್ಸು ಸೌಲಭ್ಯಗಳು ಸ್ವಲ್ಪ ಕಡಿಮೆ ಕಡಿಮೆ ಅಂತಂದರೆ ಅಲ್ಲಿ ಮುದ್ಗಾನಗುಂಟೆ ಕ್ರಾಸಿಂದ ಆಟೋಗಳು ಬರ್ತಾ ಇರ್ತವೆ. ಆಟೋ ಮೂಲಕ ದೇವಸ್ಥಾನಕ್ಕೆ ಬರ್ಬೋದು. ನೋಡ್ರಿ, ಸಂಪೂರ್ಣ ವಿಡಿಯೋವನ್ನು ನೋಡಿ. ನಿಮ್ಗೆ ಏನಾನ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಮುದ್ಗಾನಗುಂಟೆ ಗಂಗಮ್ಮ ತಾಯಿಯ ದೇವಸ್ಥಾನದಲ್ಲಿದ್ದೀವಿ. ಮಹಿಳೆಯರು, ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು ಅವರವರ ಹರಕೆ ತೀರಿಸ್ಕೊಂಡು ಇಲ್ಲಿ ಸ್ನಾನಗಳು ಮಾಡಿ ತದನಂತರ ಗಂಗಮ್ಮ ತಾಯಿಗೆ ಹರಕೆ ತೀರಿಸ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರ್ತಾರೆ ಇಲ್ಲಿಗೆ. ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿನೇ ಅತಿ ಹೆಚ್ಚು ಗಂಗಮ್ಮ ತಾಯಿಗೆ ಪೂಜೆ ಮಾಡುವ ದೇವಸ್ಥಾನ ಯಾವುದು ಅಂತಂದರೆ ಮುದ್ಗೋ ಮುದ್ಗಾನಲ್ಲಿ ಗಂಗಮ್ಮ ತಾಯಿ, ಗಂಗಾ ಬ ಭಗೀರಥ ದೇವಸ್ಥಾನ ಅಂತ ಹೇಳ್ತಾರೆ. ಗಂಗಮ್ಮ ತಾಯಿಯೇ ಜಾಸ್ತಿ ನಾವು ಕರೆಯೋದು. ಈ ಗಂಗಮ್ಮ ತಾಯಿ ದೇವಸ್ಥಾನದಲ್ಲಿ ನೋಡ್ರಿ, ಮಹಿಳೆಯರು, ಮಕ್ಕಳು ಮತ್ತು ಪುರುಷರು ಎಲ್ಲರೂ ಕೂಡ ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿದ ನಂತರ ಇಲ್ಲೇ ಪಕ್ಕದಲ್ಲಿ ಇದೆ ಗಂಗಮ್ಮ ತಾಯಿ ಪಾದಗಳು ಮತ್ತು ಗಂಗಮ್ಮ ತಾಯಿ ವಿಗ್ರಹ ಇದೆ. ವಿಶೇಷ ಪೂಜೆ ಸಲ್ಲಿಸ್ತಾರೆ ಇಲ್ಲಿ. ಅವರೇ ಮಹಿಳೆಯರೇ ಬಂದು ನೇರವಾಗಿ ಆ ಪೂಜೆ ನಡೆಸಿ ಪೂಜೆ ಕಾರ್ಯಕ್ರಮದಲ್ಲಿ ಅವರೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಯಾರು ಪೂಜಾರರಿಲ್ಲ.
ಮಹಿಳೆಯರೇ ಆರತಿ ಕೊಟ್ಟು ಅಲ್ಲಿನ ಅರಿಶಿನ ಕುಂಕುಮ ತಗೊಂಡೋಗ್ತಾರೆ, ಒಳ್ಳೇದಾಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಇವತ್ತು ಗೌರಿಬಿದನೂರು ತಾಲೂಕು ಮಂಚೇನಹಳ್ಳಿ ಸಮೀಪದಲ್ಲಿರ್ತಕ್ಕಂಥ ಮುದುಗಾನಕುಂಟೆ ಗಂಗಮ್ಮ ತಾಯಿ ದೇವಸ್ಥಾನವನ್ನು ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಸೋಮವಾರ ಇಲ್ಲಿ ವಿಶೇಷತೆ, ಬೇರೆ ದಿನಗಳಲ್ಲಿ ಬಂದರೂ ಒಂದು ಪಿಲ್ಲೆ ಕೂಡ ನಿಮಗೆ ಕಾಣೋದಿಲ್ಲ. ಮಹಿಳೆಯರೆಲ್ಲ ಕೂಡ ಸೋಮವಾರ, ಅದು ಸೋಮವಾರ ಜಾಸ್ತಿ ಜನ ಇರ್ತಾರೆ. ಮತ್ತೆ ಸೋಮವಾರ ಏನನ್ನ ರಜೆ ಇದ್ದರೆ ಅದ್ರ ಎರಡು ಪಟ್ಟು ಜನ ಸೇರ್ತಾರೆ ಭಕ್ತಾದಿಗಳು ಇಲ್ಲಿ. ಇಲ್ಲಿಗೆ ಬರೋ ಭಕ್ತಾದಿಗಳು ಆಲ್ಮೋಸ್ಟ್ ಅಲ್ಲೋ ತಾಯಿ ಗಂಗಮ್ಮ ತಾಯಿ ಹರಕೆ ತೀರಿಸೋದಕ್ಕೆ ಮತ್ತೆ ವರ್ಷಕ್ಕೊಂದ್ಸರಿ, ಎರಡು ವರ್ಷಕ್ಕೊಂದ್ಸರಿ, ಮೂರು ವರ್ಷಕ್ಕೊಂದ್ಸರಿ ಬಂದು ಇಲ್ಲಿ ಗಂಗಮ್ಮನ ತಾಯಿಗೆ ಹರಕೆ ತೀರಿಸ್ಕೊಂಡು ಹೋಗ್ತಾರೆ. ತುಂಬ ಪವಿತ್ರವಾದ ದೇವಸ್ಥಾನ ಗಂಗಮ್ಮ ತಾಯಿ ದೇವಸ್ಥಾನ. ನೀವು ಕೂಡ ಬನ್ನಿ, ಒಂದ್ಸರಿ ನೋಡ್ಕೊಂಡು ಹೋದರೆ ಗಂಗಮ್ಮ ತಾಯಿ ಇಲ್ಲಿ ಸತ್ಯ ನಿಮ್ಗೆ ಗೊತ್ತಾಗುತ್ತೆ. ಮುಖ್ಯವಾಗಿ ಇಲ್ಲಿ ಗಂಗಮ್ಮ ತಾಯಿ ನೋಡಬೇಕಾದ್ರೆ, ದರ್ಶನ ಪಡಿಬೇಕಾದ್ರೆ ಸೋಮವಾರ ಒಂದು ದಿನ ಮಾತ್ರ. ಬೇರೆ ದಿನಗಳಲ್ಲಿ ಬಂದರೆ ಗಂಗಮ್ಮ ತಾಯಿಯನ್ನು ನೋಡಲು ಸಾಧ್ಯವಿಲ್ಲ. ಯಾರು ಒಂದು ಪಿಲ್ಲೇನೋ ನರಪಿಲ್ಲೇನೋ ಕೂಡ ಇಲ್ಲಿ ಗಂಗಮ್ಮ ದೇವಸ್ಥಾನದ ಸುತ್ತಮುತ್ತಲು ನಿಮ್ಗೆ ಕಾಣೋದಿಲ್ಲ. ಊರು ಹಾಂ ಹೇಳಿ,
ನಮ್ದು ಬೆಂಗಳೂರು. ಬೆಂಗಳೂರಿಂದ ಇಲ್ಲಿ ಬಂದಿದ್ದೀವಿ ಸರ್ ನಾವು. ಮಕ್ಕಳಲ್ಲಿ ಯಾರು ಬೇರೆ ಹೇಳೋದು ಗಂಗಮ್ಮಂಗೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಬಂದಿದ್ದಕ್ಕೆ ಮಗು ಅಮ್ಮ ಮಗು ಕೊಟ್ಟಿದ್ದಾಳೆ, ಈಗ ಒಳ್ಳೇದಾಗಿದೆ, ಚೆನ್ನಾಗಿದ್ದೀವಿ.
ಎಷ್ಟು ವರ್ಷಕ್ಕೆ ಒಂದ್ಸರಿ ಬರ್ತೀರಾ, ಎಷ್ಟು ದಿನಕ್ಕೆ?
ನಾವು ಮೂರು ವರ್ಷಕ್ಕೊಂದ್ಸರಿ ಬರ್ತೀವಿ ಸರ್.
ಹಾಂ, ಏನು ಮಾಡ್ತೀರಾ?
ಬಂದು ಗಂಗೆ ಪೂಜೆ ಮಾಡ್ತೀವಿ.
ಮೇನ್ ಗಂಗೆ ಪೂಜೆ ಮಾಡ್ಕೊಂಡು ಹೋಗಿದ್ದಕ್ಕೆ ನಿಮ್ಗೆ ಮಕ್ಕಳಾಗಿರೋದು.
ಹೌದು, ಫಸ್ಟ್ ಮೂರು ಸರಿ ಬಂದು ಮಾಡ್ಕೊಂಡು ಹೋದ್ ಸರ್. ನಾನು ಫಲ ಕೊಟ್ಲು ಅಯ್ಯಮ್ಮ ಬಂದಿದ್ದಕ್ಕೆ.
ಮುದುಗಾನಕುಂಟೆ ಗಂಗಮ್ಮ ತಾಯಿಯ ಸ್ನಾನಘಟ್ಟ ಇದು, ಸ್ನಾನ ಮಾಡೋದು. ಮಹಿಳೆಯರು ಎಲ್ಲರೂ ಕೂಡ ಇಲ್ಲಿಗೆ ಬಂದು ಮಹಿಳೆಯರ ಜೊತೆಗೆ ಎಲ್ಲರೂ ಎಲ್ಲರೂ ಬಂದು ಸ್ನಾನ ಮಾಡ್ತಾರೆ. ಸ್ನಾನ ಮಾಡಿ ತದನಂತರ ಅಮ್ಮನವ್ರಿಗೆ ಪೂಜೆಗಳು ಮಾಡೋಕೆ ಹೋಗ್ತಾರೆ. ಅದರಿಂದ ನೀರು ಹಾಕ್ತಾ ಇದ್ರಲ್ಲ, ಏನು ವಿಶೇಷತೆ?
ನೀರು ಇಲ್ಲಿ ಆರೋಗ್ಯ, ಸಂತಾನ, ಸಂತಾನ ಭಾಗ್ಯ. ಹಲೋ, ನಾವೇನು ನಂಬ್ಕೊಂಡ್ರೆ ಅದಾಗುತ್ತೆ. ಇಲ್ಲಿ ಅಮ್ಮನ ಮಹಿಮೆ ಅಂತೋದು, ಗಂಗಾದೇವಿ ಮಹಿಮೆ ಅಂತೋದು. ಸಂತಾನ, ಆರೋಗ್ಯ, ಮನೆ ಕಟ್ಟಂಗಿದ್ರೆ, ಬೋರ್ ಹಾಕಂಗಿದ್ರೆ, ಗಂಗಾಯಮ್ಮನ ಪಾದ ಹಿಡ್ಕೊಂಡು ಕೇಳ್ಕೊಂಡ್ರೆ ಎಲ್ಲ ಅನುಗ್ರಹ ಅಮ್ಮ ಕೊಡ್ತಾಳೆ. ಕಲ್ಯಾಣ ಶೀಘ್ರ. ನಾವೇನು ಮನೆ ಕಟ್ಟೋದು ಏನ್ ಅನ್ಕೊಂಡ್ರೆ ಅದು ಅಮ್ಮನ ಪಾದ ಹಿಡ್ಕೊಂಡು ಕೇಳ್ಕೊಂಡ್ರೆ ಅಮ್ಮ ಅನುಗ್ರಹ ಕೊಡ್ತಾಳೆ.
ತುಂಬಾ ಒಳ್ಳೇದಾಗುತ್ತೆ. ಗಂಗಮ್ಮ ದೇವಿ ತುಂಬಾ ಒಳ್ಳೆಯದನ್ನು ಮಾಡಿ ಇಲ್ಲಿ ತುಂಬಾ ಜನ ನಂಬಿ ದೇವರನ್ನು ನಂಬಿ ಬರುತ್ತಾರೆ. ಭಕ್ತಾದಿಗಳು ತುಂಬಾ ಬರ್ತಾರೆ. ಸೋಮವಾರ ಸೋಮವಾರ ತುಂಬಾ ಪೂಜೆ ಮಾಡ್ತಾರೆ ಇಲ್ಲಿ. ಇಲ್ಲಿ ನಂಬಿಕೊಂಡು ಏನಕ್ಕಾದ್ರೂ ಬಂದಿ ಬಂದಿರೋ ಕಾರ್ಯ ಅನುಕೂಲವಾಗಿ ತುಂಬಾ ಜನ ಮಕ್ಕಳು ಮದುವೆ, ಬೋರ್ ಹಾಕ್ಬೇಕಾದ್ರೆ ಎಲ್ಲದ್ರಲ್ಲಿ ತುಂಬಾ ಒಳ್ಳೇದಾಗಿ ತುಂಬಾ ಜನ.
ಅನುಕೂಲವಾಗಿದೆ. ಅದರಿಂದ ತುಂಬಾ ವರ್ಷಗಳಿಂದ ಹಳೇ ದೇವಸ್ಥಾನ, ಪುರಾಣ ದೇವಸ್ಥಾನ ಆಗಿರೋದ್ರಿಂದ ತುಂಬಾ ನಂಬಿ ತುಂಬಾ ಜನ ಬರ್ತಾರೆ.
ನಿಮ್ದು ಯಾವೂರಮ್ಮ?
ನಮ್ದು ಬಾಗೇಪಲ್ಲಿ.
ತಾಯಿ
ಇರೋದಂಟ ಗಂಗಮ್ಮ, ಪಾದಾಲಿರೋದಂಟ ಗಂಗಮ್ಮ.
ಮೂಲ ಗಂಗಮ್ಮ ತಾಯಿ, ಗಂಗಮ್ಮ ತಾಯಿ ಪಾದಗಳು ಇಲ್ಲೈತೆ. ಗಂಗಮ್ಮ ತಾಯಿಯನ್ನು ದರ್ಶನ ಮಾಡೋರು ಅವರವರ ಹರಕೆಯನ್ನು ತೀರಿಸ್ಕೊಂಡು ತದನಂತರ ಗಂಗಮ್ಮ ತಾಯಿಗೆ ಅರ್ಪಣೆ ಮಾಡ್ಬೋದು. ಇಲ್ಲಿ ಮಹಿಳೆಯರಿಗೆಲ್ಲರಿಗೂ ಬಲೆ ಕೊಡ್ತಾರೆ. ಅದಕ್ಕೋಸ್ಕರನೇ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಹಾಜರಾಗಿರ್ತಾರೆ. ಅದರ ಜೊತೆಗೆ ಹರಕೆ ತೀರುವ ಮಹಿಳೆಯರು, ಮಕ್ಕಳಿಲ್ದ ಇರೋರು, ಮದುವೆ ಆಗದೆ ಇರೋರು, ಅವರೆಲ್ಲರೂ ಕೂಡ ತಾಯಿ ಗಂಗಮ್ಮಗೆ ಇಲ್ಲಿ ಪೂಜೆ ಮಾಡ್ತಾರೆ.
ನಾವು ಇಲ್ಲಿ ಬಂದು ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದನೂ ನಮಗೆ ಮಗು ಹಿಂದೆ ಮಗು ಆಗಿರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಹರ್ಸ್ಕೊಂಡಿದ್ಮೇಲೆ ಮಗು ಆಯಿತು. ಅದಕ್ಕೆ ಪ್ರತಿ ವರ್ಷವೂ ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ಬಂದಮೇಲೆ ನಮಗೆ ಬೇರೆ ಬೇರೆ ಸಮಸ್ಯೆಗಳನ್ನು ಪರಿಹಾರ ಆಗೈತೆ. ಇಲ್ಲಿ ಗಂಗಮ್ಮ ತಾಯಿ ನಮಗೆ ಯಾವಾಗಲೂ ಅನುಗ್ರಹ ತೋರಿಸ್ತಾ ಇದ್ದಾರೆ. ತುಂಬ ಪವರ್ಫುಲ್ ದೇವರು ಅಂದ್ಕೊಂಡಿದ್ದೀವಿ ನಾವು.
ಯಾವ ಊರು ನಿಮ್ಮದು?
ನಮ್ಮ ಕೋಲಾರ, ಕೋಲಾರ ಕಡೆಯಿಂದ ಬರ್ತಾ ಇದ್ದೀವಿ.
ಕೋಲಾರ ಯಾವ ಊರು?
ಕೋಲಾರಲ್ಲಿ ಚೌಳಘಟ್ಟ ಅಂತೇಳಿ ಗ್ರಾಮ, ವಿಲೇಜ್.
ಆರೋಗ್ಯ ಭಾಗ್ಯ. ಮತ್ತು ನೀವು ಬೋರ್ ಹಾಕೋದು ಇದ್ದರೆ, ಬೋರ್ ಹಾಕ್ದ ಬೋರು ಹಾಕ್ಬೇಕು ಅಂದ್ಕೊಂಡಿರ್ತಕ್ಕಂಥ ರೈತಾಪಿ ಜನ ಗಂಗಮ್ಮ ತಾಯಿಗೆ ಬಂದು ಪೂಜೆ ಮಾಡ್ಕೊಂಡು ಹೋದರೆ ನೂರಕ್ಕೂ ನೂರು ನೀರು ಬೀಳುವ ಸಾಧ್ಯತೆಗಳು ಉಂಟು. ಹಲವಾರು ಜನ ಆ ಥರ ಮಾಡಿದ್ದಕ್ಕೆ ಅವರ ಹರಕೆಗಳನ್ನು ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ ರೈತಾಪಿ ಜನರು.
ಇಲ್ಲಿ ಬರೋದು ಬಂದು ಸ್ನಾನ ಸೋಮವಾರ ಸ್ನಾನ ಮಾಡ್ಕೊಂಡೋದ್ರೆ ತುಂಬ ಒಳ್ಳೇದಾಗುತ್ತೆ. ರೈತಾಪಿ ಜನಗಳು ಬೋರ್ ಪಾಯಿಂಟ್ ಏನಾದ್ರು ಮಾಡಿಸೋದಾದ್ರೆ ಈ ಅಮ್ಮನ ಹರಕೆ ತಗೊಂಡೋಗಿ ಪಾಯಿಂಟ್ ಮಾಡಿದ್ರೆ ನೀರು ಸಿಗುತ್ತೆ, ತುಂಬ ಒಳ್ಳೇದಾಗುತ್ತೆ. ಅದಕ್ಕೆ ತುಂಬ ಜನ ಇಲ್ಲಿ ಪ್ರತಿ ಸೋಮವಾರ ಬರ್ತಾರೆ. ಸೋಮವಾರ ಮಾತ್ರ ಇಲ್ಲಿ ನಾವು ವಿಶೇಷ.
ಆಮೇಲೆ ನೀವು ನೀವು ಹೆಂಗೆ ಬಂದ್ರಿ?
ನಾವು ಸುಮಾರು ಹತ್ತು ವರ್ಷದಿಂದ ಬರ್ತೀವಿ. ಹಿಂಗೆ ನಮ್ಮ ಕಡೆಯಿಂದ ಬಂದು ಅವ್ರಿಗೆಲ್ಲ ಒಳ್ಳೇದಾಗಿ ನಮಗೆ ಹೇಳಿದ್ರೆ ಅದಕ್ಕೆ ನಾವು ಬರ್ತಾ ಇದ್ದೀವಿ.
ನಿಮ್ಗೆ ಏನನ್ನ ಒಳ್ಳೇದಾಗಿದೆಯಾ?
ತುಂಬ ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಹಾಂ ಹಾಂ. ಇನ್ನು ನೀವು ರೈತರಿಗಾಗಲಿ ಭಕ್ತಾದಿಗಳಿಗಾಗಲಿ ಏನು ಹೇಳ್ತೀರಿ?
ನಾವು ಇಲ್ಲಿ ಬಂದು ನೀವು ಪುಣ್ಯ ಸ್ನಾನ ಮಾಡ್ಕೊಂಡು ನೀವು ರೈತಾಪಿ ಜನಗಳು ಬೋರ್ ಪಾಯಿಂಟ್ ಮಾಡಿಸ್ಬೇಕಾದ್ರೆ ಅಮ್ಮನ ಆಶೀರ್ವಾದ ತಗೊಂಡು ಬೋರ್ ಪಾಯಿಂಟ್ ಮಾಡಿಸಿ ನೀರು ಸಿಗುತ್ತೆ ಅಂತ ಹೇಳ್ತೀವಿ.
ನಮ್ಮ ಜನ ಜಾಸ್ತಿ ಬೋಯ್ಕೊಂಡಕ್ಕೆ ಹೋಗ್ತಾರೆ.
ಅಲ್ಲಿಗೂ ಹೋಗ್ತಾರೆ, ಅಲ್ಲಿಗಿಂತ ಇಲ್ಲಿ ತುಂಬ ಶ್ರೇಷ್ಠ. ಅಲ್ಲಿ ಯಾವಾಗಲೂ ಇರುತ್ತೆ, ಇಲ್ಲಿ ವಾರದಲ್ಲಿ ಒಂದೇ ದಿವಸ ಸೋಮವಾರ, ಪ್ರತಿ ಸೋಮವಾರ ಇರುತ್ತೆ.
ವಾರಕ್ಕೆ ಒಮ್ಮೆ ಮಾತ್ರ ಇರ್ತಕ್ಕಂಥ ಈ ಮುದ್ಗಾನಹಳ್ಳಿ ಗಂಗಮ್ಮ ದೇವಸ್ಥಾನಕ್ಕೆ ಸೋಮವಾರ ಮಾತ್ರ ವಿಶೇಷತೆ ಅಂತ ಹೇಳಿದ್ದೇನಲ್ಲ, ಸೋಮವಾರದ ದಿನ ನಿಮ್ಗೆ ಏನೇನು ಐಟಮ್ ಬೇಕು ಮಹಿಳೆಯರಿಗೆ ಮತ್ತು ಎಲ್ಲ ಐಟಮ್ಸು ಸಂತೆ ಇದ್ದಂಗೆ ದೊಡ್ಡ ದೊಡ್ಡ ಮಾರ್ಕೆಟ್ ಇದ್ದಂಗೆ ಆಗೋಗ್ಬಿಡ್ತತೆ. ನೋಡ್ರಿ, ಈ ತೋಪೆಲ್ಲ ಗಂಗಮ್ಮನ ತೋಪಿದು. ಗಂಗಮ್ಮನ ತೋಪಲ್ಲಿ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆಗಳು ಇದೆ. ಮತ್ತು ತೆಂಗಿನಕಾಯಿ ಹೊಡೆಯೋ ಅಂಗಡಿಗಳು ಮತ್ತು ಸಣ್ಣ ಸಣ್ಣ ಮಕ್ಕಳು ಆಟಾಡೋ ಅಂಗಡಿಗಳು ಎಲ್ಲವೂ ಇಲ್ಲಿ ಇರ್ತವೆ. ನೋಡ್ರಿ ತೆಂಗಿನಕಾಯಿ ಅಂಗಡಿಗಳು. ಮತ್ತು ಸೋಮವಾರ ಒಂದಿನ ಎಲ್ಲಿದ್ದರೂ ಕೂಡ ಇಲ್ಲಿಗೆ ಬಂದ್ಬಿಡ್ತಾರೆ ಅವರು. ಪರ್ಮನೆಂಟ್ ಗಿರಾಕಿಗಳು ಇವು. ಯಾತಕ್ಕೆ ಅಂತಂದರೆ ಇಲ್ಲಿ ವಾರ ವಾರ ಒಮ್ಮೆ ಮಂಚೇನಹಳ್ಳಿ, ಗೌರಿಬಿದನೂರು, ಇಲ್ಲಿ ಸುತ್ತಮುತ್ತಿನ ಹಳ್ಳಿ ಜನ ಈ ಥರ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೆ. ಅದಕ್ಕೋಸ್ಕರನೇ ಇವರು ಇಲ್ಲಿ ಅಂಗಡಿ ವ್ಯವಸ್ಥೆ ಕೂಡ ಒಂದು ಸೋಮವಾರ ಬೆಳಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ಆರೂವರೆ ಏಳು ಗಂಟೆವರೆಗೆ ಮಾತ್ರ ಇರ್ತಾರೆ. ಮತ್ತು ಇಲ್ಲಿ ರಾತ್ರಿ ಯಾರೂ ಕೂಡ ಇರೋದಿಲ್ಲ. ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಎಲ್ಲ ಬೀಗ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಪೂಜಾರರು ಇರಲ್ಲ, ಯಾರೂ ಇರೋದಿಲ್ಲ. ಗಂಗಮ್ಮನ ಸತ್ಯ, ಇಲ್ಲಿ ಯಾರು ನರಪಿಳೆ ಕೂಡ ಸಿಕ್ಕೋದಿಲ್ಲ. ಬೇರೆ ದಿನಗಳಲ್ಲಿ ಬೇರೆ ದಿನಗಳಲ್ಲಿ ಇಲ್ಲಿಗೆ ಬರಬೇಕಾದ್ರೆ ಕೆಲವರು ಭಯ ಪಡ್ತಾರೆ. ಯಾತಕ್ಕಂದ್ರೆ ತೋಪು ಯಾರೂ ಇರೋದಿಲ್ಲ. ನೋಡ್ರಿ, ಹತ್ತು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಸುಮಾರು ಎಕರೆಗಳಕ್ಕಂತೂ ಪಾರ್ಕಿಂಗ್ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಏನೋ ಸಣ್ಣ ಪುಟ್ಟ ಇದ್ದರೂ ಕೂಡ ಅದೇನು ದೊಡ್ಡ ಸಮಸ್ಯೆ ಏನಿಲ್ಲ. ಸೋಮವಾರ ಒಂದಿನ ಮಾತ್ರ ನೋಡ್ರಿ, ಜನಸಾಗರವೇ ಜನಸಾಗರ. ಜನ ಬರ್ತಾನೆ ಇರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸೋಮವಾರ ಒಂದಿನಕ್ಕೆ ಮಾತ್ರ ಇಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಿಗೆ ವಿಶೇಷವಾದ ಮನವಿ ಏನು ಅಂತಂದರೆ, ದೇವಸ್ಥಾನದ ವತಿಯಿಂದನೇ ಇಲ್ಲಿ ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಇಲ್ಲಿ ಅನ್ನದಾನ ಕಾರ್ಯಕ್ರಮ ಅಂತಂದರೆ ತುಂಬ ಶ್ರೇಷ್ಠವಾದ ಅನ್ನದಾನ ಕಾರ್ಯಕ್ರಮ. ಎಲ್ಲರೂ ಕೂಡ ಇಲ್ಲೇ ನೋಡ್ರಿ ಹೆಂಗೆ ಬಂದು ಅನ್ನದಾನ ತಿಂತಾ ಇದ್ದಾರೆ ನೋಡ್ರಿ. ದೇವಸ್ಥಾನದ ವತಿಯಿಂದ ಒದಗಿಸಿರ್ತಕ್ಕಂಥ ಇದು ಇದು
ನನ್ನ ಹೆಸರು ಶೋಭಾ ಅಂತ. ನಮ್ಮ ಫ್ರೆಂಡಿಂದ ಇಲ್ಲಿಗೆ ಬಂದಿರೋದು.
ಏನು ವಿಚಾರಕ್ಕೆ ಬಂದಿರಮ್ಮ?
ಏನು ಹೆಲ್ತ್ ಇಶ್ಯೂಸ್ ಇದೆ ಸ್ವಲ್ಪ.
ಹ್ಞೂ,
ಹೆಲ್ತ್ ಇಶ್ಯೂಸ್ ಚೆನ್ನಾಗಾಗಬೇಕು, ಒಳ್ಳೆ ಜಾಬ್ ಸಿಗಬೇಕು.
ನೀವು ಇಲ್ಲಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ್ದೀರಾ?
ಹಾಂ, ಮಾಡಿ
ಹಿಂಗೆ ಏನು ಅನ್ನಿಸ್ತಮ್ಮ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದಾಗ?
ಚೆನ್ನಾಗಿ ಅನ್ನಿಸ್ತು.
ಹಾಂ
ಏನೋ ಒಂದು ಪಾಸಿಟಿವ್ ವೈಬ್ಸ್ ಥರ ಇತ್ತು.
ಹ್ಞೂ ನೀವು ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಇದು ಈ ದೇವಸ್ಥಾನದ ಬಗ್ಗೆ?
ಅವರು ಪಾಸಿಟಿವ್ ಆಗಿ ನಂಬಿ ಬಂದರೆ ಆಗುತ್ತೆ, ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಆಗುತ್ತೆ.
ನಮ್ಗೆ ನಮ್ಮ ತಾತನ ಕಾಲದಿಂದಲೂ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಪೂಜೆಗೆ ಹಂಗೆ ಪೂಜೆ ಮಾಡ್ಬೇಕು, ನಮ್ಮ ಅತ್ತೆ ನಮ್ಮ ಅವ್ವ ಮಾಡೋರು. ಇವಾಗ ನಾವು ನಮ್ಮ ಯಜಮಾನರು ಅದೇ ತರಾನೇ ಮಾಡ್ತಾ ಇದ್ದೀವಿ.
ಏನು ಇಲ್ಲಿ ದೇವಸ್ಥಾನದ ವಿಶೇಷತೆ?
ವಿಶೇಷ ಏನು ಅಂದ್ರೆ ನಾವೇನ ಅಂದ್ಕೊಂಡಿದ್ದು ಪ್ರೂಫ್ ಆಗ್ಬೇಕು ನಮ್ಗೆ. ನಮ್ಗೇನು ತೊಂದರೆ ಇಲ್ಲ, ಮಕ್ಳು ಆಗ್ತಾ ಆಗಿರ್ಲಿಲ್ಲ, ಮಕ್ಳು ಆಗ್ಲಿ ಅಂತ ಬಂದ್ ಮಾಡಿದ್ವಿ, ಆಯ್ತು ನಮ್ಗೆ.
ದೇವಸ್ಥಾನಕ್ಕೆ ಬಂದು ಹೋದ್ಮೇಲೆ ಮಕ್ಕಳಾಯ್ತಂತ.
ಹಾ ಹಾ ದೇವಸ್ಥಾನಕ್ಕೆ ಬಂದು ಗ- ಪೂಜೆ ಮಾಡಿದ್ಮ್ಯಾಕೆ ಆಯ್ತು. ಎರಡು ಗಂಡು ಮಗು ಕೊಡ್ತು. ಹಾ.
ನಮ್ಮದು ಬೆಂಗಳೂರು.
ಬೆಂಗಳೂರಾ? ನಿಮ್ಮ ಹೆಸರು?
ಹಾಂ, ಬೆಂಗಳೂರು. ರಾಧಮ್ಮ ಅಂತ.
ಹಾಂ, ನೀವು ಬೆಂಗಳೂರಿಂದ ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಅಲ್ಲ, ಮೂರು ವರ್ಷಕ್ಕೊಂದ್ಸತಿ ಪೂಜೆ ಮಾಡಕ್ಕೆ ಬರೋದು.
ಇದು ಓ, ಮೂರು ವರ್ಷಕ್ಕೊಂದ್ಸರಿ ಬಂದು ಇಲ್ಲಿಗೆ ಹರಕೆ ತೀರಿಸ್ಕೊಂಡು ಹೋಗ್ತೀರಿ.
ಹಾಂ ಹಾಂ, ತೀರ್ಸ್ಕೊಂಡು ಹೋಗ್ತೀವಿ.
ಮತ್ತು ಇಲ್ಲಿನ ಶಕ್ತಿ, ಅಮ್ಮನವರ ಶಕ್ತಿ ಅಂತಂದರೆ ಸುಮಾರು ಇಲ್ಲಿ ಬರುವಂಥ ಭಕ್ತಾದಿಗಳಲ್ಲಿ ಜಾಸ್ತಿ ಜನ ಹೆಣ್ಮಕ್ಳು ಬರ್ತಾ ಇರ್ತಾರೆ. ಉದ್ದೇಶ ಅಂತಂದರೆ ಸುಮಾರು ಹೆಣ್ಮಕ್ಳಿಗೆ ಮದುವೆ ಆಗಿರ್ತಕ್ಕಂಥ ಹೆಣ್ಮಕ್ಳು ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಗಂಗಮ್ಮನ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮದುವೆ ಆದ ನಂತರ ಮತ್ತೆ ಮಗು ಹುಟ್ಟು ಕೂದಲು ಇಲ್ಲೇ ಮಾಡಿಸ್ತಾರೆ, ನಾಮಕರಣ ಇಲ್ಲೇ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಮದುವೆ ಆದ್ಮೇಲೆ ಮಕ್ಕಳಿಲ್ದೇ ಜಾಸ್ತಿ ಜನ ಬರ್ತಾರೆ, ಇಂಪಾರ್ಟೆಂಟ್. ಆ ಥರ ಆಗ್ಬಿಟ್ಟು ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇಲ್ಲಿದೆ. ಮೊದಲನೇದಾಗಿ ಇಲ್ಲಿ ಪೂಜೆ ಮಾಡುವಂಥ ವಿಧಾನ, ಪೂಜೆ ಮಾಡೋ ವಿಧಾನ ಅಂತಂದರೆ ಆಯಮ್ಮನಿಗೆ ತಂಬಿಟ್ಟು ಅಕ್ಕಿ ಕುಟ್ಬಿಟ್ಟು ಬೆಲ್ಲ ಹಾಕಿ ತಂಬಿಟ್ಟು ಮಾಡಿ ತಗೊಂಡು ಬಂದು ಬಾಳೆ ಎಲೆ ಹಾಕ್ಬಿಟ್ಟು ಐದು ಬೊಂಬೆ ತಗೊಂಡು ಕಲ್ಲಿನ ಬೊಂಬೆ ಅಲ್ಲೇ ತೊಳ್ಕೊಂಡು ಐದು ಬೊಂಬೆ ಇಟ್ಬಿಟ್ಟು ಆ ತಂಬಿಟ್ಟು ಇಟ್ಬಿಟ್ಟು ಬಳೆ ಬಿಚ್ಚಲೆ ಎಲ್ಲ ಇಟ್ಬಿಟ್ಟು ಮೂರು ವಾರ ಪೂಜೆ ಮಾಡ್ತಾರೆ. ನಾ ಎರಡು ವಾರ ಮಾಡ್ಕೊತಾರೆ. ಮೂರನೇ ವಾರದಲ್ಲಿ ಒಂದು ಸೀರೆ ಒಂದು ಕುಬ್ಸ ಅಮ್ಮನಿಗೆ ಇಟ್ಬಿಟ್ಟು ಅಲ್ಲಿ ಬರೋಂಥ ಐದು ಜನ ಮುತ್ತೈದೆಯರು ಕರೆದು ಅವ್ರಿಗೆ ಒಂದೊಂದು ಕುಬ್ಸ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಅವ್ರ ಮನಸ್ಸಲ್ಲಿ ಏನಿದೆ ಏನಿರುತ್ತೆ, ಅಥವಾ ನನಗೆ ಮಕ್ಕಳಾಗಿಲ್ಲ, ಅಥವಾ ನನ್ನ ಮದುವೆ ಆಗಿಲ್ಲ, ಇಲ್ಲ ನನ್ನ ಮನೆ ಸಂಸಾರದ ಪ್ರಾಬ್ಲಮ್ ಈ ಥರ ಇದೆ, ಅಥವಾ ನಾನು ಈಗ ಒಂದು ಬೋರ್ವೆಲ್ ಹಾಕ್ತಾ ಇದ್ದೀನಿ, ನಾನು ನೀರು ಬೇಕು ಅವ್ರು ಅಂದ್ಕೊಂಡಾಗ ನೂರಕ್ಕೆ ನೂರು ಪರ್ಸೆಂಟ್ ಇಲ್ಲಿ ಕೆಲಸ ಆಗಿದೆ. ಉದಾಹರಣೆ ಸಮೇತ ಆಗಿದೆ ಅವೆಲ್ಲನೂ. ಅದರಿಂದ ಜನಸಂಖ್ಯೆ ಜಾಸ್ತಿ ಆಗಿದ್ದಾರೆ. ಆಯಮ್ಮನ ಶಕ್ತಿ ಪೌಡರ್ ತುಂಬ ಇದೆ ಇಲ್ಲಿ.
ಆಮೇಲೆ ನೀವು ದೇವಸ್ಥಾನದ ವತಿಯಿಂದ ನೀವು ಏನೇನು ಸೌಲಭ್ಯಗಳು ಕೊಡ್ತಾ ಇದ್ದೀರ ಈ ಭಕ್ತಾದಿಗಳಿಗೆ?
ಭಕ್ತ ಬರುವಂಥ ಭಕ್ತಾದಿಗಳಿಗೆ ಹಿಂದಿನ ದಿನಗಳಲ್ಲಿ ತುಂಬ ಕಷ್ಟ ಇತ್ತು, ಎಲ್ಲಿ ಉಳ್ಕೊಳ್ಳೋಕೆ ಜಾಗ ಇರಲಿಲ್ಲ. ಈಗ ಒಂದು ಎಂಟು ಐ ಬಿಗೆ ಮಾಡಿದ್ವಿ, ಐದು ರೂಮ್ಗಳು ಮಾಡಿದ್ದೀವಿ. ಇಲ್ಲಿ ಯಾರಾದರೂ ಮೊದಲು ಮೊದಲನೇ ದಿವಸನೇ ಬಂದು ರಾತ್ರಿ ಇಲ್ಲಿ ಉಳ್ಕೊಂಡು ಬೆಳಗ್ಗೆ ಪೂಜೆ ಮಾಡ್ಕೋಬೋದು, ಅಥವಾ ಯಾರಾದರೂ ನಾಮಕರಣ ಮಾಡೋಕ್ಕಾಗ್ಬೋದು, ಹುಟ್ಟು ಕೂದಲು ಮಾಡೋಕ್ಕಾಗ್ಬೋದು, ಅಥವಾ ಏನಾದರೂ ಅನ್ನದ ಸಂತರ್ಪಣೆ ಮಾಡ್ಕೊಳ್ಳೋಕ್ಕೆ ಸುಮಾರು ಎರಡು ಮೂರು ಶೆಡ್ಗಳು ಮಾಡಿದ್ದೀವಿ. ಒಂದು ಸಮುದಾಯ ಭವನ ಮಾಡಿದ್ದೀವಿ. ಸಣ್ಣ ಪಟ್ಟ ಸಣ್ಣ ಪುಟ್ಟ ಬಡವರು ಮದುವೆ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದೀವಿ. ಕುಡಿಯೋಕ್ಕೆ ನೀರು ವ್ಯವಸ್ಥೆ ಇದೆ, ಆಮೇಲೆ ಉಳ್ಕೊಳ್ಳೋಕೆ ರೂಮುಗಳ ವ್ಯವಸ್ಥೆ ಇದೆ. ಆಮೇಲೆ ಈಗ ಪೂಜೆ ಮಾಡ್ತಕ್ಕಂಥ ಹೆಣ್ಮಕ್ಳು ಬಟ್ಟೆ ಹಾಕೊಳ್ಳೋಕೆ ಇಷ್ಟು ದಿವಸ ರೂಮ್ಗಳು ಕಷ್ಟ ಇತ್ತು. ಈಗ ಒಂದೇ ಕಡೆ ಅರವತ್ತು ರೂಮ್ಗಳು ಮಾಡ್ತಾ ಇದ್ದೀವಿ. ಒಂದು ಮೂವತ್ತೈದು ಬಾತ್ರೂಮ್ಗಳು, ಮೂವತ್ತೈದು ರೂಮುಗಳು ಬಟ್ಟೆ ಬದಲಾಯಿಸ್ಕೊಳ್ಳೋಕ್ಕೆ, ಸ್ನಾನದ ರೂಮ್ಗಳು ಒಂದು ಹತ್ತು ಮಾಡ್ತಾ ಇದ್ದೀವಿ. ಆಮೇಲೆ ಒಳಗಡೆ ಪೂಜೆ ಮಾಡ್ಕೊಳ್ಳೋ ಬರೀ ಎಲ್ಲ ಕೆಳಗಡೆ ಕೆಳಗಡೆ ಮಣ್ಣಿತ್ತು, ನೆಲದಲ್ಲಿ ಮಾಡ್ಬೇಕಿತ್ತು. ಎಲ್ಲ ಮೊನ್ನೆ ಆರ್ ಸಿ ಸಿ ಮಾಡಿ ಸುಮಾರು ಅಂದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಕೆಲಸ ದಾನಿಗಳಿಂದ ಆರ್ ಸಿ ಸಿ ಮಾಡಿಸಿದ್ದೀವಿ.
ಮತ್ತು ಈ ದೇವಸ್ಥಾನಕ್ಕೆ ಯಾವ ಏರಿಯಾದಿಂದ ಯಾವ ಪ್ರಾಂತದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ?
ಇಲ್ಲಿ ನನ್ನ ನನ್ಗೆ ಗೊತ್ತಿರೋ ಪ್ರಕಾರ ಮೂರು ಸ್ಟೇಟಿಂದ ಬರ್ತಾರೆ. ಆಂಧ್ರದವ್ರು ಜಾಸ್ತಿ ಜನ ಬರ್ತಾರೆ, ಕರ್ನಾಟಕದವರು ಚಿಂತಾಮಣಿ, ಶಿಡ್ಲಘಟ್ಟ ಎಲ್ಲ ಕಡೆಯಿಂದ ಬರ್ತಾರೆ, ಬೆಂಗಳೂರು, ಈಗ ಪಾಗೋಡದಿಂದ ಬಂದಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳಿದ್ದಾರೆ. ತಿರುಪತಿ ಧರ್ಮಸ್ಥಳಕ್ಕೆ ಯಾವ ಥರ ಪರ್ಮನೆಂಟ್ ಭಕ್ತಾದಿಗಳಿದ್ದಾರೋ ನಮ್ಮ ಮುದುಗಾನಕುಂಟೆ ಗಂಗಾಭಾರತಿ ಟೆಂಪಲ್ಗೂ ಪರ್ಮನೆಂಟ್ ಭಕ್ತಾದಿಗಳಿದ್ದಾರೆ. ಏಕೆಂದರೆ ಯಮ್ಮನಿಗೆ ಒಂದ್ಸರಿ ಗಂಗಮ್ಮನ ಮಾಡಿದ್ಮೇಲೆ ವರ್ಷಕ್ಕೊಂದ್ಸಲಿ ಬರಲೇಬೇಕು, ಅಥವಾ ಮೂರು ವರ್ಷಕ್ಕೊಂದ್ಸರಿ ಬರಲೇಬೇಕು. ನಮ್ಮ ಭಾರತ ನಮ್ಮ ಕರ್ನಾಟಕ ಗೌರಿಬಿದನೂರು ತಾಲೂಕು ತಾಲೂಕಿಂದ ಅಮೇರಿಕಾಗೆ ಹೋಗಿರ್ತಕ್ಕಂಥ ಹೆಣ್ಮಕ್ಳ ಸಮೇತ ವರ್ಷಕ್ಕೂ ಅಥವಾ ಮೂರು ವರ್ಷಕ್ಕೊಂದ್ಸಲ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಯಮ್ಮನ ಒಂದ್ಸರಿ ನಾವು ಗಂಗಮ್ಮನ ಮಾಡಿದ್ರೆ ಬರಲೇಬೇಕು, ಮೂರು ವರ್ಷದ ಯಮ್ಮ ಕರ್ಸ್ಕೊಳ್ತಾಳೆ. ಆ ಥರ ತಿರುಪತಿಗೆ ಯಾವ ಥರ ಬರ್ತಾರೋ ನಮ್ಮ ಧರ್ಮ ಧರ್ಮಸ್ಥಳಕ್ಕೂ ಅದೇ ಥರ ಅದೇ ರೀತಿಯಲ್ಲಿ ಬರ್ತಾ ಇದ್ದಾರೆ. ಅದರಿಂದ ಭಕ್ತಾದಿಗಳ ಸಂಖ್ಯೆನೂ ಜಾಸ್ತಿ ಆಗಿದೆ. ಆಂಧ್ರದಿಂದ ಬರ್ತಾರೆ, ಕರ್ನಾಟಕದಲ್ಲಿ ಬರ್ತಾರೆ, ತಮಿಳುನಾಡವ್ರು ಬರ್ತಾರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಮುಸ್ಲಿಮ್ಸ್ ಬರ್ತಾರೆ. ಮುಸ್ಲಿಮ್ಸ್ ಬಂದು ನೇರವಾಗಿ ನಾವು ಹಿಂದೂಗಳು ಯಾವ ಥರ ಪೂಜೆ ಮಾಡ್ತಾರೋ ಅದೇ ರೀತಿಯಲ್ಲಿ ಅಮ್ಮನವ್ರನ್ನ ಪೂಜೆ ಮಾಡಿಕೊಂಡು ಅವರಷ್ಟು ಅವ್ರು ಹೋಗ್ತಾ ಇರ್ತಾರೆ. ಇಲ್ಲ ಆಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಎರಡೂವರೆ ಮೂರು ಗಂಟೆವರೆಗೂ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಬರೋ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ.
ಪ್ರತಿ ಸೋಮವಾರ, ವಾರಕ್ಕೆ ಒಮ್ಮೆ ಸೋಮವಾರ ಮಾತ್ರ ನಡೀತಾ ಇರ್ತಕ್ಕಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀರಲ್ಲ, ಅದು ಹೆಂಗೆ ಸಂಗ್ರಹಣೆ ಮಾಡ್ಕೊಂತೀರ ಅದಕ್ಕೆ ಬಾ?
ಹೌದು, ಇದು ಭಕ್ತಾದಿಗಳಿಂದ ಈಗ ಅಮ್ಮನಿಗೆ ಅರ್ಗೆ ರೂಪದ ರೀತಿಯಲ್ಲಿ ಅಕ್ಕಿ ಕೊಡ್ತಾರೆ ಭಕ್ತಾದಿಗಳು, ಬೆಲ್ಲ ಕೊಡ್ತಾರೆ ಅಲ್ವಾ. ಇನ್ನು ಅದು ಬೇಕಾಗಿರ್ತಕ್ಕಂಥ ಸಾಂಬಾರು, ಆಮೇಲೆ ಬೇಕಾಗಿದ್ದ ವಸ್ತುಗಳನ್ನ ನಮ್ಮ ದೇವ ದೇವಸ್ಥಾನದ ಸಮಿತಿ ಇದೆ, ಸರ್ಕಾರದಿಂದ ಅದಕ್ಕೆ ಒಂದು ಬಜೆಟ್ ಮಾಡ್ಕೊಳ್ತೀವಿ. ವರ್ಷಕ್ಕೆ ಊಟಕ್ಕೆ ಎಷ್ಟು ಬೇಕಾಗುತ್ತೆ ಖರ್ಚು ಅಂತ ಹೇಳ್ಬಿಟ್ಟು ವರ್ಷಕ್ಕೆ ಬಜೆಟ್ ಮಾಡಿಕೊಂಡು ದೇವಸ್ಥಾನ ನಿಧಿಯಲ್ಲೇ ಬಳಸ್ಕೊಂಡು ಅದೇ ದುಡ್ಡಲ್ಲಿ ಭಕ್ತಾದಿಗಳು ಬರೋ ಬರುವಂಥ ಭಕ್ತಾದಿಗಳಿಗೆ ಊಟ ಹಾಕ್ತಾ ಇದ್ದೀವಿ
ಆಮೇಲೆ ಇಲ್ಲಿ ನೀವೇನು ಸರ್ಕಾರದಿಂದ ಸೌಲಭ್ಯ ಕೊಡ್ತೀರಾ ಇಲ್ಲವಾ ದೇವಸ್ಥಾನದಿಂದ ಮಾತ್ರನಾ ಇದು?
ದೇವಸ್ಥಾನದಿಂದಲೇ.
ಹಾಂ.
ಇಲ್ಲಿವರೆಗೂ ಸರ್ಕಾರದಿಂದ ಹತ್ತು ಪೈಸೆ ನಿಧಿ ಯಾವುದು ಬಂದಿಲ್ಲ.
ಆಮೇಲೆ ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದ ಇತಿಹಾಸ ಇದೆ ಅನ್ನೋದೇನನ್ನ ಹೇಳ್ತೀರಾ?
ನನಗೆ ಗೊತ್ತಿರೋ ಪ್ರಕಾರ ಒಂದು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಏಕೆಂದರೆ ನಮ್ಮ ಅಜ್ಜಿನ ನಮ್ಮ ನಮ್ಮ ತಾಯಿನ ಕೇಳಿದಾಗ ನಮ್ಮ ಅಜ್ಜಿ ಕಾಲದಿಂದ ಅಂತ ಹೇಳ್ತಾರೆ, ಅವ್ರ ಅಜ್ಜಿನ ಕೇಳಿದಾಗ ಅವ್ರ ಅಜ್ಜಿ ಕಾಲದಿಂದ ಅಂತ ಹೇಳ್ತಾರೆ. ಇತಿಹಾಸ ಸದ್ಯಕ್ಕೆ ನಮಗೆ ಯಾರೋ ಒಬ್ಬ ನಮ್ಮೂರಲ್ಲಿ ಒಬ್ಬರು ಹಿರಿಯರು ಒಂದು ಇತಿಹಾಸ ಬರೆದಿದ್ರು, ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ಒಂದು ಅವರ ಗೈಡ್ಲೈನ್ಸ್ ಮೇಲೆ ಒಂದು ಪುಸ್ತಕನೂ ಮಾಡಿಸಿದ್ವಿ ಅಯ್ಯಮ್ಮನ ಇತಿಹಾಸ ಯಾವ ಥರ ಅಂತ. ಇನ್ನೂ ಸ್ವಲ್ಪ ಹುಡುಕ್ತಾ ಇದ್ವಿ, ರಿಸ ರಿಸರ್ಚ್ ಮಾಡ್ತಾ ಇದ್ವಿ. ಇನ್ನು ಮೂಲಗಳಿಂದ ಯಾವುದೋ ಪುಸ್ತಕ ಸಿಕ್ಕಿದಾಗ ಯಾವ ಥರ ಮಾಡಬೇಕು ಅಂತ ಮಾಡ್ತೀವಿ ಅದು.
ಈಗ ನಮ್ಮ ಕರ್ನಾಟಕ ಆಂಧ್ರ ಪ್ರದೇಶದ ಜನ ಜಾಸ್ತಿ ಬೋಯ್ಕೊಂಡ ಗಂಗಮ್ಮಗೆ ಹೋಗ್ತಾರೆ, ಅಲ್ಲಿ ನಾನ್ ವೆಜ್ಜು. ಇಲ್ಲಿ ಎಂಥ ವ್ಯವಸ್ಥೆ ಅದು?
ಇಲ್ಲಿ ಎಲ್ಲ ಅಯ್ಯಮ್ಮನಿಗೆ ಸಿಹಿ, ನಾನ್ ವೆಜ್ ಇಲ್ಲ. ಇಲ್ಲಿ ಪ್ರತಿ ಸೋಮವಾರ ಅಯ್ಯಮ್ಮನಿಗೆ ತಂಬಿಟ್ಟು ನಾವು ಎಡೆ ಹಾಕಬೇಕು. ಈಗ ನಾನು ಮುಂಚೆ ಇಷ್ಟು ಮುಂಚೆ ಹೇಳ್ದಂಗೆ ಅಯ್ಯಮ್ಮ ಏನು ಕೇಳೋದಿಲ್ಲ. ಅಯ್ಯಮ್ಮನ ಪಾದಗಳಿದೆ. ಅವ್ರು ಗಂಗಮ್ಮನ ಮಾಡೋದು ಹೆಂಗೆ ಅಂತಂದರೆ ಫಸ್ಟು ಪಾದಗಳಿಗೆಲ್ಲ ಫಸ್ಟು ಅವ್ರು ಬಂದ್ಬಿಟ್ಟು ಕಲ್ಯಾಣಿಯಲ್ಲಿ ಸ್ನಾನ ಮಾಡಿಬಿಟ್ಟು ಕಲ್ಯಾಣಿ ನೀರಿರುತ್ತೆ, ಒಂದು ಬಾಳೆ ಎಲೆ ಹಾಕ್ಕೊಂಡು ಬಾಳೆ ಎಲೆಯ ಮೇಲೆ ಐದು ಬೊಂಬೆ ಇಟ್ಬಿಟ್ಟು, ಕಲ್ಲಿನ ಬೊಂಬೆ ಅಲ್ಲೇ ಇರ್ತವೆ, ಅದನ್ನೇ ತೊಳ್ಕೊಂಡು ಬೊಂಬೆ ಇಟ್ಟು ಆ ಅಡಕೆ ಎಲೆ ಮೇಲೆ ತಂಬಿಟ್ಟು ಒಂದು ಇದು ಮಾಡಿಬಿಟ್ಟು ಐದು ಬೊಂಬೆಗೂ ಐದು ತಂಬಿಟ್ಟು ಎಡೆ ಹಾಕ್ತಾರೆ ಗಂಗಮ್ಮನಿಗೆ. ಆ ಎಡೆ ಹಾಕಿದಾಗ ಆಮೇಲೆ ಬಳೆ ಬಿಚ್ಚಲೆ ಅಂತ ಬರುತ್ತೆ, ಒಂದು ಸೀರೆ ಕುಪ್ಪಸ ಬಂದ್ಬಿಟ್ಟು ಪೂಜೆ ಮಾಡಿಬಿಟ್ಟು, ಅಮ್ಮ ತಾಯಿ ನನಗೆ ಮಕ್ಕಳಿಲ್ಲ, ಅಮ್ಮ ತಾಯಿ ನನಗೆ ಮದುವೆ ಆಗಿಲ್ಲ, ಅದ್ರಲ್ಲಿ ನನ್ನ ಮನೆಯಲ್ಲಿ ಈ ಥರ ತೊಂದರೆ ಇದೆ ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ಅಮ್ಮ ಒಂದೇ ಮನಸ್ಸಿಂದ ಅವ್ರಿಗೆ ಆಶೀರ್ವಾದ ಮಾಡ್ತಾಳೆ.
ಆಮೇಲೆ ನೀವು ನೀವು ದೇವಸ್ಥಾನದ ಕಡೆಯಿಂದ ನಾನು ಗಮನಿಸಿದೆ, ಬಳೆ ಕೊಡ್ತೀರಲ್ಲ, ಅದರ ವಿಶೇಷತೆ ಏನು?
ಹಾಂ ಹಾಂ ಆ ಬಳೆ ಅಂದರೆ ಬಾಳೆ ಭಕ್ತಾದಿಗಳಿಂದ ಬರ್ತಕ್ಕಂಥ ಬಳೆ, ಅದು ನಾವು ಕೊಡೋದಲ್ಲ. ಭಕ್ತಾದಿಗಳು ಏನಾದ್ರು ಪೂಜೆ ಮಾಡಕ್ಕೆ ಬಂದಿರ್ತಕ್ಕ ಹೆಣ್ಮಕ್ಳು ಗಂಗಮ್ಮನಿಗೆ ಸೀರೆ ಕುಬ್ಸ ಬಳೆ ಇಟ್ಟಿರ್ತಾರೆ. ಆ ಬಳೆ ನಾವು ಇಲ್ಲಿ ತಗೊಂಡು ಏನು ಮಾಡೋದಂದ್ರೆ ಒಬ್ಬ ಭಕ್ತಾದಿಗಳು ವಾಪಸ್ ಕೊಡ್ತಾ ಇರ್ತೀವಿ. ಅವರೇ ತಗೊಂಡು ಹಾಕೊಂಡು ಒಳ್ಳೇದಾಗ್ಲಿ ಅವ್ರಿಗೆ ಅಂತ. ಯಾರಾದ್ರೂ ಮಕ್ಕಳಿಂದ ತಗೊಂಡು ಸೀರೆ ಕೊಡು ಅಂತಾರೆ, ಸೀರೆನೂ ಕೊಡ್ತೀವಿ ಅಲ್ವಾ, ಎಲ್ಲ ಮಾಡ್ತಾ ಇರ್ತೀವಿ.
ಹಲವಾರು ಭಕ್ತಿ ಭಕ್ತಾದಿಗಳು ಹರಕೆ ತೀರಿದ ನಂತರ ಎಡೆ ಪೂಜೆ ಮಾಡ್ಕೊತಾರೆ. ಎಡೆ ಪೂಜೆ ಅಂತಂದರೆ ಕಾಯ, ಕರ್ಪೂರ ಇವೆಲ್ಲ ಇಟ್ಟು ಪೂಜೆ ಮಾಡ್ಕೊತಾರೆ. ಏನಕ್ಕೆ ಪೂಜೆ ಮಾಡ್ತಾರೆ ಅಂತಂದರೆ ಮಹಿಳೆಯರು ಅವರಿಗೆ ಹರಕೆ ತೀರಿರೋದ್ರಿಂದ ಈ ಥರ ಮಾಡ್ಕೊಂಡು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ಉದ್ದೇಶಕ್ಕೆ. ನಾನು ಹಲವಾರು ಜನ ಮಹಿಳೆಯರ ತಾವು ಮಾತನಾಡೋಣ ಅಂತ ಟ್ರೈ ಮಾಡಿದೆ, ಯಾರೂ ಕೂಡ ಮಾತನಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾತನಾಡಲ್ಲ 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 ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ಎಡೆ ಮಾಡ್ಕೊಂಡ್ರು ಕೂಡ ತುಂಬ ಒಳ್ಳೆಯದು. ಅವ್ರ ಹರಕೆ ತೀರಿರೋರಿಗೆ ಈ ಎಡೆ ಮಾಡ್ಕೊಂಡು ತಾಯಿಗೆ ಪೂಜೆಗಳು ಮಾಡ್ಕೊಂಡು ಆನಂತರ ಗಂಗಮ್ಮನವ್ರಿಗೆ ಆರತಿ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರ್ತತೆ. ಸುಮಾರು ಇಲ್ಲಿಗೆ ಬರೋ ಭಕ್ತಾದಿಗಳೆಲ್ಲರೂ ಕೂಡ ದೂರ ದೂರ ಪ್ರಾಂತದವರು ಇದ್ದಾರೆ. ಕೋಲಾರ, ಬೆಂಗಳೂರು, ತುಮಕೂರು, ದೂರ ದೂರ ಪ್ರಾಂತಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇರ್ತಾರೆ. ಈ ಸೋಮವಾರ ಹೇಳ್ತಾ ಇದ್ದೀನಲ್ಲ, ಸೋಮವಾರನೇ ಈ ಗಂಗಮ್ಮ ತಾಯಿ ಮುದುಗ ಮುದುಗಾನಕುಂಟೆ ಗಂಗಮ್ಮ ತಾಯಿ ವಿಶೇಷತೆ. ಸೋಮವಾರನೇ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾ ಇರ್ತಕ್ಕಂಥದ್ದು.